ಹೇ ಬಾರೋ, ಆಚೆ ಬಾರೋ, ಬಿಡಂಗಿಲ್ಲ. ರೋಷ ಆಕ್ರೋಶ, ಮನೆ ಬಾಗಿಲೇ ಮುರಿದು ಹೋಗಿದೆ. ನ್ಯಾಯಕ್ಕಾಗಿ ನಡೆದ ರಣ ಸಂಘರ್ಷದ ದೃಶ್ಯ ಇದು. ಕಾಲಲ್ಲಿ ಕಾಲುಂಗುರ ಪಳಪಳ ಅಂತ ಹೊಳಿತಿವೆ. ಕೈಯಲ್ಲಿ ಹಾಕಿರೋ ಮೆಹಂದಿ ಇನ್ನೂ ಮಾಸಿಲ್ಲ. ಆಗಷ್ಟೇ ಮದುವೆಯಾಗಿರುವ ನವವಧು. ಮದುವೆ ಆದ್ಮೇಲೆ ವಧು ಗಂಡನ ಮನೆಯ ದೀಪ ಬೆಳಗ್ಬೇಕಿತ್ತು. ಆದ್ರೆ ಇಲ್ಲೊಬ್ಬ ನವವಧು ಮಾಜಿ ಪ್ರಿಯಕರನ ಮುಂದೆ ನ್ಯಾಯಕ್ಕಾಗಿ ಧರಣಿ ಕೂತಿದ್ದಾಳೆ. ಇಲ್ಲೇನಾಗ್ತಿದೆ, ಈ ಯುವತಿ ಯಾರು, ಇಲ್ಲಿ ಜಗಳ ಮಾಡ್ತಿರೋದು ಯಾರು ಅನ್ನೋ ಡೀಟೇಲ್ಸ್ ಹೇಳ್ತೀವಿ. ಅದಕ್ಕೂ ಮುಂಚೆ ಇಲ್ಲಿ ನಡೆಯುತ್ತಿರುವ ಗಲಾಟೆಗೆ ಕಾರಣ ಯಾರು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಫೋಟೋದಲ್ಲಿ ಈ ರೇಂಜ್ಗೆ ಬಿಲ್ಡಪ್ ಕೊಡ್ತಿದ್ದಾನಲ್ವಾ, ಈತನೇ ಈ ಕಥೆಯ ಹೀರೋ ಅಲ್ಲ, ಪಕ್ಕಾ ವಿಲನ್. ನೋಡೋಕೆ ಏನ್ ಅಮಾಯಕ ಅಂತ ಅಂದ್ಕೊಳ್ಬೇಕು, ಆದ್ರೆ ನೀವ್ ಯೋಚನೆ ಮಾಡಿದಷ್ಟು ಡೀಸೆಂಟ್ ಯುವಕ ಇವನೇನ್ ಅಲ್ಲವೇ ಅಲ್ಲ. ಇವನು ಮಾಡಿದ ನಯವಂಚಕ ಕೆಲಸದ ಬಗ್ಗೆ ಕೇಳಿದ್ರೆ ಇವನ್ ಮುಖಕ್ಕೆ ನೀವು ಛೀಮಾರಿ ಆಗ್ತೀರಾ. ಪ್ರೀತಿ, ಪ್ರೇಮ, ಪ್ರಣಯ ನಂಬಿಸಿ ಯುವತಿಗೆ ಕೈಕೊಟ್ಟ ಪ್ರಿಯಕರ. ಕೈಯಲ್ಲಿ ವಿಷದ ಬಾಟಲ್ ಹಿಡಿದು ನ್ಯಾಯಕ್ಕಾಗಿ ಪ್ರತಿಭಟಿಸುತ್ತಿರುವ ಈಕೆ belagavi ಯ ಕಿತ್ತೂರಿನ ನಿವಾಸಿ. ಈ ಯುವತಿ ಇದೇ ಕಿತ್ತೂರಿನ ಯುವಕ ಮುತ್ತುರಾಜ್ ಎಂಬಾತನನ್ನ ಪ್ರೀತಿ ಮಾಡ್ತಿರ್ತಾಳೆ. ಅಕ್ಕಪಕ್ಕದ ಮನೆಯವರಾಗಿದ್ದ ಇಬ್ಬರ ನಡುವಿನ ಸ್ನೇಹ ಪ್ರೀತಿಗೆ ತಿರುಗಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 6 ವರ್ಷ ನನಗೆ ನೀನು, ನಿನಗೆ ನಾನು ಅಂತ ಅನುರಾಗದ ಅಲೆಯಲ್ಲಿ ತೇಲಾಡಿರ್ತಾರೆ. ಇನ್ನೇನು ಮದುವೆ ಆಗ್ಬೇಕು ಅಂತಾನು ಅಂದ್ಕೊಂಡಿರ್ತಾರೆ. ಆದ್ರೆ ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಪ್ರಣಯ ಪಕ್ಷಿಗಳಂತೆ ಊರೂರು ಸುತ್ತಿದ್ದ ಜೋಡಿ ಒಂದಾಗ್ಲಿಲ್ಲ. ಅದಕ್ಕೆ ಕಾರಣ ಇದೇ ಮುತ್ತುರಾಜ್. ಹೌದು, 6-7 ವರ್ಷ ಪ್ರೀತಿಸಿದ್ದ ಮುತ್ತುರಾಜ್ ಕೊನೆ ಕ್ಷಣದಲ್ಲಿ ಈಕೆಯನ್ನ ಮದುವೆಯಾಗೋಕೆ ಒಪ್ಪಿಲ್ಲ. ನಾನು ನಿನ್ನ ಮದುವೆ ಆಗಲ್ಲ ಅಂತ ದೂರ ತಳ್ಳಿದ್ದ.
ತುಂಬಾ ಇಷ್ಟಪಟ್ಟ ಹುಡುಗ ತನ್ನ ಕೈ ಹಿಡಿಯಲಿಲ್ಲ ಅಂತ ಮನಸ್ಸಲ್ಲಿ ನೋವಿದ್ರೂ ಮನೆಯವರ ಮಾತನ್ನ ಒಪ್ಪಿ ಬೇರೊಬ್ಬರ ಜೊತೆ ಮದುವೆಯಾದ್ಲು. ತನ್ನ ಪ್ರೀತಿ ಮರೆತು ಹೊಸ ಜೀವನ ಮಾಡೋಣ ಅಂತ ಹಸಿಮಣಿ ಏರಿದ್ಲು. ಆದ್ರೆ ಮುತ್ತುರಾಜ್ ಸುಮ್ಮನಾಗ್ಲಿಲ್ಲ. ಆಕೆಯ ಬೆನ್ನು ಬಿಡದೆ ಯುವತಿಯ ಜೀವನಕ್ಕೆ ಕೊಳ್ಳಿ ಇಡೋ ಕೆಲಸ ಮಾಡಿದ್ದಾನೆ. ಮದುವೆಯಾದ್ರೂ ಕಾಡಿದ ಹಳೆ ಪ್ರೇಮಿ ಪ್ರಿಯಕರನ ಮನೆ ಮುಂದೆ ಧರಣಿ. 6 ವರ್ಷ ಯುವತಿಯನ್ನ ಪ್ರೀತಿ ಮಾಡಿದ್ದ ಈ ಮುತ್ತುರಾಜ್ ಆಕೆಯ ಜೊತೆ ದೈಹಿಕ ಸಂಪರ್ಕವನ್ನ ಕೂಡ ಬೆಳೆಸಿದ್ದ. ಕೊನೆಗೆ ಯುವತಿ ಈ ಪ್ರೀತಿ ಪ್ರೇಮ ಸಾಕು, ಸಪ್ತಪದಿ ತುಳಿದು ಮದುವೆಯಾಗೋಣ ಎಂದಿದ್ಲು. ಆದ್ರೆ ಮುತ್ತುರಾಜ್ ಮದುವೆಗೆ ಬಿಲ್ಕುಲ್ ಒಪ್ಪಿಗೆ ನೀಡಿಲ್ಲ. ಯುವತಿ ಪೋಷಕರು ಮದುವೆಗೆ ಒಪ್ಪಿಗೆ ಕೊಟ್ಟರೂ ಸಹ ಆಕೆಯನ್ನ ಮದುವೆಯಾಗಲ್ಲ ಅಂತ ಮುತ್ತುರಾಜ್ ಖ್ಯಾತಿ ತೆಗೆದಿದ್ದ. ಕೊನೆಗೆ ಯುವತಿ ಮನೆಯವರು ಇದೇ ಫೆಬ್ರವರಿ 14ರಂದು ಪ್ರೇಮಿಗಳ ದಿನ ಬೇರೆ ಯುವಕನ ಜೊತೆ ಮದುವೆ ಮಾಡಿಕೊಟ್ಟಿದ್ರು. ಬರೋಬ್ಬರಿ 10 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿ ಯುವತಿ ಪೋಷಕರು ಅದ್ಧೂರಿಯಾಗಿ ಮಗಳ ಮದುವೆ ಮಾಡಿದ್ರು. ದುರಂತ ಏನಂದ್ರೆ, ಮದುವೆಯಾದ ದಿನವೇ ಈ ಕಿರಾತಕ ಮುತ್ತುರಾಜ್ ಪ್ರಿಯಕರನ ಗಂಡನ ಮನೆಗೆ ಬಂದು ಪತಿಯ ಸಹೋದರನ ನಂಬರ್ ತೆಗೆದುಕೊಂಡು ಹೋಗಿದ್ದಾನೆ. ಬಳಿಕ ಯುವತಿಯ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನ ಯುವತಿ ಗಂಡನ ಮನೆಯವರಿಗೆ ಕಳಿಸಿ ಬ್ಲಾಕ್ ಮೇಲ್ ಮಾಡಿದ್ದಾನೆ. ಇದನ್ನೆಲ್ಲ ನೋಡ್ತಿದ್ದಂತೆ ಯುವತಿ ಗಂಡನ ಮನೆಯವರು ಈಕೆಯನ್ನ ವಾಪಸ್ ತವರ ಮನೆಗೆ ಕಳಿಸಿದ್ದಾರೆ. ಇದೇ ಕಾರಣಕ್ಕೆ ಈಗ ಸಂತ್ರಸ್ತ ಯುವತಿ ತನ್ನ ಜೀವನ ಹಾಳು ಮಾಡಿದ ಪ್ರಿಯಕರನ ಮನೆ ಮುಂದೆ ವಿಷದ ಬಾಟಲ್ ಹಿಡಿದು ಧರಣಿ ನಡೆಸಿದ್ದಾಳೆ.
ನಮ್ದು 6 ವರ್ಷದಿಂದ ಲವ್ ರೀ. ಅದು ಮೊದ್ಲು ನಂಬಿಸಿ ನಂಬಿಸಿ ನಿನ್ನ ಮದ್ವೆ ಆಕಿನಂತೇಳಿ ನನ್ನ ಜೊತೆ ದೈಹಿಕವಾಗಿ ಸಂಪರ್ಕ ಇಟ್ಕೊಂಡ್ರಿ. ಆಮೇಲೂ ಅದು ಫೋಟೋ ಬ್ಯಾಡ, ಇದೆಲ್ಲ ಸರಿ ಆಗಂಗಿಲ್ಲ ಅಂತಂದ್ರೂ ಆ ಫೋಟೋ ತೋರಿಸನು ಮತ್ತು ನನ್ನ ಜೊತೆ ದೈಹಿಕವಾಗಿ ಇಟ್ಕೊಂಡ್ರಿ. ಇದೆಲ್ಲ ಬ್ಯಾಡ ಅಂತಂದ್ರೂ ನಾ ಬ್ಯಾರೆದವನ ಜೊತೆ ಮದ್ವೆ ಆದ್ರೂ ಆ ಮದ್ವೆ ಗಂಡ ಮನಿಗನ ಮದ್ವೆ ಆದ ದಿನಾನ ಬಂದು ಅಲ್ಲೇ ಇವ್ರಿಗೆ ನನ್ನ ಜೊತೆ ಆಕಿನ ಬಿಡುವುದಿಲ್ಲ, ಆಕಿನ ಆಕಿನ ಅಂತ ಅವ್ರಿಗೆ ಧಮ್ಕಿ ಹಾಕಿ ಅವ್ರ ಮನೆ ವಾಸ್ತು ಐತ್ರಿ. ಅದು ಅಲ್ಲಿ ಒಂದು ವಾರ ಕರ್ಕೊಂಡು ಹೋಕ್ಕೀನಿ ಆಕಿನ ಅಂತೇಳಿ ಧಮ್ಕಿ ಹಾಕಿ ಬಂದಾನ್ರಿ. ಅಲ್ಲಿ ಅದಾದ ಮಾರನೇ ದಿನಾನ ನನ್ನ ಗಂಡಗೆ ಫೋಟೋ ಬಿಟ್ಟಾನ್ರಿ. ನಮ್ದು ಇದಾಗಿದ್ದು ಫೋಟೋ, ಹಾಂ, ಫೋಟೋ ಬಿಟ್ಟಾನ್ರಿ. ಈಗ ಅವ್ರು ನನ್ನ ಗಂಡನ ಮನೆಯವರು ಇಟ್ಕೋದಿಲ್ಲ ಅಂತ ಅನ್ನತ್ತಾರ್ರಿ, ನಮ್ಮ ಅಪ್ಪ ಅವ್ವನೂ ಇಟ್ಕೋದಿಲ್ಲ ಅನ್ನತ್ತಾರ್ರಿ. ಈಗ ನಂಗೊಂದು ಏನಾರ ನ್ಯಾಯ ದೊರಕಿಸ್ಕೊಂಡು.
ಏನು ನಮ್ಮ ಹೆಸರು ಒಂದು
ಮುತ್ತುರಾಜ್.
ಪೂರ್ತಿ ಹೆಸರು?
ಮುತ್ತುರಾಜ್ ಬಸವರಾಜ್ ಇಟ್ಗಿ.
ಎಲ್ಲಿರ್ತಾರೆ
ಸೋಮಾರಪೇಟೆ ನೇಕಾರೊಳಗೆ.
ಅಂದ್ರೆ ನಿಂಗೇನು ನಂಬಿಸಿದೆನಮ್ಮ?
ಹಾಂ ರೀ.
ಹ್ಞೂ.
ಮದ್ವೆ ಆಕಿನ ಆಕಿನ ಅಂಥೇಳಿ ನಂಬಿಸಿ ನನ್ನ ಜೊತೆ ದೈಹಿಕವಾಗಿ ಸಂಪರ್ಕ ಇಟ್ಕೊಂಡು ನಾ ಬ್ಯಾಡ ಅಂದ್ರೂ.
ಏನಂತ? ನಿಂಗೆ ಹೆಂಗೆ ಪರಿಚಯ ಹೆಂಗೆ ಆಯ್ತವ?
ನಮ್ದು ಅವ್ರದ್ದು ಅಪೋಸಿಟ್ ಮನೆ ರೀ.
ಹಾಂ, ಒಂದೇ ಮನೆ.
ಅದು ಫೋನ್ ಒಳಗೆ ಕಾಂಟ್ಯಾಕ್ಟ್ ಆಗಿ ಆಗಿ ಫ್ರೆಂಡ್ಸ್ ಇದ್ದಿದ್ದು lovers ಆಗಿ, ಇದು lovers ಇದ್ದ ಇದು ಹಿಂಗೆ ದೈಹಿಕವಾಗಿ ಬ್ಯಾಡ ಅಂದ್ರೂ ನನ್ಗೆ ಇದನ್ನು ಒತ್ತಾಯ ಮಾಡಿ ಹಿಂಗೆ ಮಾಡಿ ಹಂಗೆ ಮೋಸ.
ವಿಚಾರ ಏನಂದ್ರೆ, ಮುತ್ತುರಾಜ್ನನ್ನ ಅಳಿಯ ಮಾಡ್ಕೊಳ್ಳೋದಕ್ಕೆ ಸಂತ್ರಸ್ತ ಯುವತಿ ಮನೆಯವರು ಒಪ್ಪಿದ್ರು. ಎಲ್ಲಾದ್ರೂ ಇರ್ಲಿ, ಮಗಳು ಚೆನ್ನಾಗಿದ್ರೆ ಸಾಕು ಅಂತ ಮದುವೆ ಮಾತುಕತೆ ನಡೆಸಿದ್ರು. ಆದ್ರೆ ಮುತ್ತುರಾಜ್ ಮಾತ್ರ ಪ್ರೀತಿಯ ನಾಟಕವಾಡಿ ಯುವತಿಗೆ ಮೋಸ ಮಾಡಿದ್ದ. ಆದ್ರೀಗ ಮದುವೆಯಾಗಿ ಗಂಡನ ಮನೆ ಸೇರಿದ್ರು ಯುವತಿಗೆ ಕಾಟ ಕೊಟ್ಟು ಆಕೆ ಬದುಕನ್ನೇ ಈ ದುರುಳ ನರಕ ಮಾಡಿದ್ದಾನೆ.
ಹಾಂ ರೀ, ಅದು ಇಟ್ಕೊಂಡು ನಾನು ಬ್ಲ್ಯಾಕ್ ಮೇಲ್ ಮಾಡಿನ ಮತ್ತು ದೈಹಿಕವಾಗಿ ಇಟ್ಕೊಂಡು ಮತ್ತು ಈಗ ಮತ್ತು ಮದ್ವೆ ಆದಿಂದ ಅವತ್ತು ಅವ ಮನೆಗೆ ಬಂದು ರೀ, ಈಗ ಆ ಫೋಟೋನ ಅವ್ರಿಗೆ ಬಿಟ್ಟಾನ ರೀ ಈಗ ರೀ.
ಹಾಂ.
ಮತ್ತು ರೀ ಗಂಡನ ಮನ್ಯಾನವ್ರು, ಹಾಂ ರೀ, ಅವ್ರು ಬ್ಯಾಡ ಅಂತ ಅನ್ನತ್ತಾರ ರೀ ಈಗ ರೀ.
ಈಗ ಅವ್ರ ಗಂಡನ ಮನೆಯವ್ರು ಏನಂತಾರೆ?
ಈಗ ನಿಂದು ಮದುವೆಯಾಗಿ ಗಂಡನ ಮನೆಗೆ ಹೋಗಿದ್ದೇನು?
ಹಾಂ ರೀ.
ಹಾಂ, ಅಲ್ಲೇ ಬಂದಿದ್ದ?
14, ಹ್ಞೂ ರೀ, ಅಲ್ಲೇ ಬಂದು ಒಂದು 8 ದಿನ ಆತು ರೀ.
ಎಷ್ಟನೇ ತಾರೀಕಿಗೆ ಮದುವೆ ಆಯ್ತು?
14ನೇ ತಾರೀಕಿಗೆ.
ಹ್ಞೂ. ಈಗ ಏನು ಪೊಲೀಸರು ಕಂಪ್ಲೇಂಟ್ ತಗೋವಲ್ರ ಏನು?
ಮೂರು ಯಾವ್ದತ್ತು ಅವತ್ತನ ಕೊಟ್ಟೈತ್ರಿ ಕಂಪ್ಲೇಂಟ್ ರೀ.
ಯಾವತ್ತು?
18ನೇ ತಾರೀಕಿಗೆ ಬಂದು ಕೊಟ್ಟೈತ್ರಿ.
ಹಾಂ.
ಅವ್ರು FIR ಹರಿ ಅಂದ್ರೆ ಹರಿವಾರ್ರಿ ಅವ್ರು ರೀ.
ಹ್ಞೂ.
ಅವ್ರು ಆರೋಪಿನ ಕರ್ಕೊಂಡು ಬಾ, ಆಮೇಲೆ ನಾವು ಹರಿತೀವಿ ಅಂತ ಅನ್ನತ್ತಾರ ರೀ. ನಾ ಇವ್ರು
ನೀನೇ ಆರೋಪಿ ಕರ್ಕೊಂಬರ್ಬೇಕಂತ?
ಹಾಂ ರೀ, ನಾವೇ ಕರ್ಕೊಂಡು ಬರ್ಬೇಕಂತ್ರಿ. ನಮ್ಮ ಅಪ್ಪ ಹೋದ್ರೆ ನಿಮ್ಮ ಮಗಳನ್ನೇನು ಇದ್ಕೆ ಬಿಟ್ಟೀನ ಅಂಥೇಳಿ ನಮ್ಮ ಅಪ್ಪನೂ ಬೈಯತ್ತಾರ ರೀ, ನನ್ನೂ ಬೈಯಾಕ್ತಾರೆ ರೀ. ಆದ್ರೆ ಅವ್ನು ಅಲ್ಲೇ ಇದ್ರೂ ಅವ್ನ ಮನೆ ಅಂತಲ್ಲ ಅವ್ನು ಇದ್ರೂ ಅವ್ನು ಕರ್ಕೊಂಬರ್ವಾರ ರೀ ಅವ್ರು ರೀ.
ಹ್ಞೂ.
ಇವ ಎಲ್ಲಿ ಓಡಿ ಹೋಗಿಲ್ಲ, ಮನ್ಯಾಗ ಅದಾನ.
ಹಾಂ ರೀ, ಮನ್ಯಾಗ ಅದಾನ ರೀ. ಇಷ್ಟೆಲ್ಲ ಆದ್ರೂ ರೀ ನಾವು ಸಹಿಸ್ಕೊಂಡು ನಿನ್ನೆ ಹೋಗಿ ಹೇಳಿ ಬಂದೀವಿ ರೀ. ಇಷ್ಟು ಇನ್ನೊಂದು 4 ದಿನ ತಡಿ ನಮ್ಮ ಅಪ್ಪಾಗ ಹೇಳಿದ್ರಂತೆ ರೀ. ಇನ್ನು ನಿನ್ನೆ ಅಷ್ಟೆಲ್ಲ ಆದಿಂದ ಅವ್ರ ಅಕ್ಕಗಳು ನಮ್ಮ ಮನೆಗೆ ಬಂದು ನನ್ಗೆ ಧಮ್ಕಿ ಹಾಕತ್ತಾರ ರೀ. ನಮ್ಮ ತಮ್ಮನ ಹೆಂಗೆ ಬುಟ್ಟಿಗೆ ಹಾಕ್ಕೊಂಡು ನೀನು ಅಂಥೇಳಿ ನಂಗೆ ಆವಾಜ್ ಮಾಡಿ ಹೋಗ್ಯಾರ ರೀ ಅವರು.
ಮತ್ತೊಂದ್ ಕಡೆ ಯುವಕನ ಮನೆಯವರು ವಂಚನೆಗೊಳಗಾದ ಯುವತಿಗೆ ಬೆದರಿಕೆ ಹಾಕ್ತಿದ್ರಂತೆ. ನಮ್ಮ ತಮ್ಮನನ್ನ ಬುಟ್ಟಿಗೆ ಹಾಕೊಂಡು ನಾಟಕ ಮಾಡ್ತಿದ್ಯಾ ಅಂತೆಲ್ಲ ಯುವತಿಗೆ ಅವಾಜ್ ಹಾಕೋಗ್ತಾ ಇದ್ರಂತೆ. ಇದ್ರಿಂದಾಗಿ ಮೋಸ ಹೋಗಿರುವ ಯುವತಿ ನ್ಯಾಯಕ್ಕಾಗಿ ಪರದಾಡ್ತಿದ್ದಾಳೆ. ಮಗಳ ಜೀವನವನ್ನೇ ಹಾಳು ಮಾಡಿದ ಪ್ರಿಯಕರ ಮನೆಗೆ ಯುವತಿ ಕುಟುಂಬಸ್ಥರು ಮುತ್ತಿಗೆ ಹಾಕಿದ್ದಾರೆ. ಚೆನ್ನಾಗಿರಬೇಕಾದ ಮಗಳ ಜೀವನ ಹಾಳಾಯ್ತಲ್ಲ ಅಂತ ತಂದೆ ತಾಯಿ ಹಿಡಿಶಾಪ ಹಾಕಿದ್ದಾರೆ. ಇತ್ತ ಗಂಡನ ಮನೆಯೂ ಇಲ್ಲ ಅಂತ ಮಗಳನ್ನ ನಿಮ್ಮನೆಗೆ ಸೇರಿಸ್ಕೊಳ್ಳಿ ಅಂತ ಪಟ್ಟು ಹಿಡಿದಿದ್ದಾರೆ. ಈ ವೇಳೆ ಪ್ರಿಯಕರ ಮುತ್ತುರಾಜ್ ಮನೆಯವರು ಮತ್ತು ಯುವತಿ ಕುಟುಂಬಸ್ಥರ ಮಧ್ಯೆ ಮಾತಿನ ಜಟಾಪಟಿ ನಡೆದಿದ್ದು, ಯುವತಿ ಮನೆಯೊಳಗೆ ಬರದಂತೆ ಯುವಕನ ಮನೆಯವರು ಬಾಗಿಲು ಹಾಕಿ ದೊಡ್ಡ ಹೈಡ್ರಾಮಾನೇ ಸೃಷ್ಟಿ ಮಾಡಿದ್ದಾರೆ. ಒಟ್ನಲ್ಲಿ ಪ್ರೀತಿ ಪ್ರೇಮ ಅನ್ನೋ ಮೋಸದಾಟಕ್ಕೆ ಬಲಿಯಾಗಿರುವ ಯುವತಿ ಈಗ ನ್ಯಾಯಕ್ಕಾಗಿ ಪರದಾಡ್ತಿದ್ದಾಳೆ.